ನಾಲ್ಕು ಮಂದಿಯ ಮೇಲೆ ಹಲ್ಲೆ ಮಾಡಿ, ನಾಲ್ಕು ಮಂದಿಯ ಮೇಲೆ 150ರಿಂದ 200 ಮಂದಿ. ಪೌರುಷ, ಪೌರುಷ, ನಾಚಿಕೆ ಆಗಬೇಕು ಆ ಎಲ್ಲೂರಿನ ಮಹಾ ಜನತೆಗೆ. ಮಾನ ಮರ್ಯಾದೆ ಇಲ್ಲ ಅಂತ ಜನಗಳವರು, ಮಾನ ಮರ್ಯಾದೆ ಇಲ್ಲದವರು ಅವರು. ಅವ್ರು ಈ ಮಣ್ಣಲ್ಲಿ ಹುಟ್ಟಿದವರು ಪಾಪಿಗಳು. 150ರಿಂದ 200 ಮಂದಿ ಸೇರಿ ನಾಲ್ಕು ಮಂದಿ ಜನರಿಗೆ ಹೊಡಿತಾರೆ ಅಂತ ಹೇಳಿದರೆ ಇವರಿಗೆ ಪುರುಷತ್ವ ಇದೆ? ನಪುಂಸಕರು ಇವರು, ಷಂಡರು ಇವರು, ಷಂಡರು. ಆ ಫುಲ್ ಎಲ್ಲೂರು ಆ ಈಶ್ವರ ದೇವರ ಸಾನ್ನಿಧ್ಯದಲ್ಲಿ ನಿಂತ್ಕೊಂಡು ಹೊಡೆದಿದ್ದಾರಲ್ಲ ಇವರು, ಹಾಳಾಗಿ ಮಣ್ಣು ತಿಂದು ಹೋಗ್ತಾರೆ ಇವರು. ಆ ಅಣ್ಣಪ್ಪನ ಮಂಜುನಾಥನ ಶಾಪ, ಆ ಈಶ್ವರನ ಶಾಪ ಸುಳ್ಳು. ಈ ಯೋಜನೆ ಅಂತ ಹೇಳಿದರೆ ಬ್ರಿಟಿಷರು ಬಿಟ್ಟು ಹೋದಂಥ ಒಂದು ದಬ್ಬಾಳಿಕೆ ಇದು. ಆ ಊರಿನಲ್ಲಿ ಒಂದು 10 ಮಂದಿಯನ್ನು ಸೇರಿಸೋದು, ಅವರವರನ್ನಲ್ಲೇ ಕಟ್ಟಿಸುವುದು, ಅವರು ಕೊಡಲಿಲ್ಲ ಅಂತ ಹೇಳಿದರೆ ಅವ್ರ ಹತ್ರ ಹೊಡಿಸುವುದು, ಅವ್ರ ಹತ್ರನೇ ಅತ್ಯಾಚಾರ ಮಾಡಿಸೋದು, ಅವ್ರ ಹತ್ರನೇ ಕೊಲೆ ಮಾಡಿಸೋದು, ಅವ್ರ ಹತ್ರನೇ ನೇಣಿಗೆ ಹಾಕಿಸೋದು, ಇಂಥದ್ದು ನಡೀತಾ ಬರ್ತಾ ಇದೆ. ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ದಂಧೆ ಪ್ರಾರಂಭವಾಗಿ ಎಲ್ಲಿಂದ ಪ್ರಾರಂಭ ಅಲ್ಲಿಂದ ಇಲ್ಲಿ ತನಕ ಸದ 6584 ಆತ್ಮಹತ್ಯೆಗಳಾಗಿದೆ ಈ ಯೋಜನೆಯ ಒಂದು ಈ ಬಡ್ಡಿ ವ್ಯವಹಾರದಲ್ಲಿ. ಇದೀಗ ಸೌಜನ್ಯಳ ಹೋರಾಟ ಎದ್ದ ಮೇಲೆ ಜನರಿಗೆ ಒಂದು ರೀತಿಯ ಅವೇರ್ನೆಸ್, ಓ ಓ ಈ ಬಡ್ಡಿ ವ್ಯವಹಾರ ಸಹ ಭಾಳ ಜನರಿಗೆ ಎಷ್ಟೋ ಮಂದಿ ಸತ್ತಿದ್ದಾರೆ ಇದರಲ್ಲಿ, ನಾವು ಕೂಡ ಈ ಹೋರಾಟದಲ್ಲಿ ಭಾಗಿಯಾಗಬೇಕು, ನಮ್ಮ ನೋವನ್ನು ನಮಗೆ ಆದ ಅನ್ಯಾಯವನ್ನು ತೋಡ್ಕೊಳ್ಬೇಕು ಅಂತ ಹೇಳಿ ಒಂದು ಇದು ಇಟ್ಕೊಂಡು ನಮಗೆ ಹೋರಾಟಗಾರರಿಗೆ ಫೋನ್ ಮಾಡಿದ್ದಾರೆ. ಹೋರಾಟಗಾರರಲ್ಲಿ ಹೋಗಿದ್ದಾರೆ, ಮಾಹಿತಿಯನ್ನು ಕೊಡಲಿಕ್ಕೆ ಹೋಗಿದ್ದಾರೆ. ಏನು ಬಡ್ಡಿಗೆ ಎಷ್ಟು ತಗೊಂಡಿದ್ದೀರಿ, ಯಾತಕ್ಕೋಸ್ಕರ ತಗೊಂಡಿದ್ದೀರಿ, ಏನು ಡಾಕ್ಯುಮೆಂಟು ಕೊಟ್ಟಿದ್ದೀರಿ, ನಿಮ್ಮ ಪಾಸ್ಬುಕ್ ಎಲ್ಲಿದೆ, ನಿಮಗೆ ಇದರ ಉಳಿತಾಯ ಖಾತೆಯಿಂದ ನಿಮಗೆ ದುಡ್ಡು ವಾಪಸ್ ಬರ್ತಾ ಉಂಟಾ, ಆ ಮತ್ತೊಂದು ದೃಷ್ಟಿಯಲ್ಲಿ ನಿಮಗೆ ಇದಾಗಿದೆ, ಏನು ಇನ್ಸೂರೆನ್ಸ್ ಮಾಡಿಸ್ತೀರಿ, ಆ ದುಡ್ಡು ನಿಮಗೆ ಬರ್ತದ ಕೇಳುವಾಗ ಜನಗಳೇ ಹೇಳ್ತಾರೆ, ನಮಗೆ ಏನೂ ಸಿಗುವುದಿಲ್ಲ, ಮತ್ತೇನು ಸಿಗ್ತದೆ, ಬರೇ ಬಡ್ಡಿ ಮಾತ್ರ ಕಟ್ಟುವುದು, ನಾವು ತೆಗೆದಂಥ ಸಾಲವನ್ನು ಅಸಲಿಯನ್ನು ಇಷ್ಟರ ತನಕ ಮುಗಿಸಲಿಕ್ಕೆ ನಮ್ಮಿಂದ ಸಾಧ್ಯ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಆ ಸಂತೋಷ್ ಆಚಾರ್ಯರು ಅಳಲನ್ನು ತೋಡ್ಕೊಂಡು ನಿನ್ನೆ ಅಲ್ಲ, ನಿನ್ನೆಗಿಂತ ಒಂದು 3-4 ದಿವಸದ ಹಿಂದೆ ಒಂದು ಘಟನೆ ಆಗ್ತದೆ. ಅಲ್ಲಿ ನಮ್ಮ ಈ ಗ್ರೂಪಿನ ಸಣ್ಣ ಸೌಜನ್ಯ ಪರ ಹೋರಾಟಗಾರರ ಟೀಮಲ್ಲಿ ಹೋಗ್ತದೆ. ಅವರು ಹೋಗುವಂಥ ಸಂದರ್ಭದಲ್ಲಿ ಪೆಟ್ಟಿಗೆಲ್ಲ ತುಂಬ ಜನ ಬರ್ತಾರೆ. ಮತ್ತು ಅಲ್ಲಿ ನಮ್ಮ ಪಡುಬಿದ್ರಿ ಸ್ಟೇಷನ್ಗೆ ಕಂಪ್ಲೇಂಟ್ ಆಗ್ತದೆ. ಅಲ್ಲಿ ಸ್ಟೇಷನ್ನಿಂದ ಬರೆದು ಕೊಡ್ತಾರೆ, ಯಾವುದೇ ಕಾರಣಕ್ಕೂ ಮನೆಗೆ ಮನೆಗೆ ಹೋಗಿ ಬಡ್ಡಿ ಕಲೆಕ್ಷನ್ ಮಾಡುವ ಹಾಗೆ ಇಲ್ಲ, ಇಲ್ಲ, RBIಯ ಪರ್ಮಿಷನ್ ಇಲ್ಲ, ನಿಮಗೆ ಏನು ಇದ್ರೂ ಕೂಡ ನೀವು ಇದನ್ನು ಕಾನೂನಿನ ಮುಖಾಂತರ ಬಗೆಹರಿಸಿಕೊಳ್ಬೇಕು, ಇದು ಸಿವಿಲ್ ಮ್ಯಾಟ್ರ್, ಯಾರು ಮನೆಯಲ್ಲಿ ಹೋಗಿ ದುಡ್ಡು ಬಡ್ಡಿ ವಸೂಲು ಮಾಡುವಾಗೆ ಇಲ್ಲ ಅಂತ ಹೇಳ್ತಾರೆ, ಬರೆದು ಕೊಟ್ಟಿದ್ದಾರೆ. ಆದರೆ ಮತ್ತೆ ಕೂಡ ಇವರು ಏನು ಈ ಬಡ್ಡಿ ದಂಧೆಯ ದನದಾಯಿಗಳಿದ್ದಾರಲ್ಲ, ಇವರೆಲ್ಲ ಸೇರಿಕೊಂಡು ಹೋಗಿ ಆ ಮಹಿಳೆಗೆ ಮತ್ತು ಆ ಸಂತೋಷಾಚಾರ್ಯನಿಗೆ ಟಾರ್ಚರ್ ಮಾಡ್ತಾರೆ. ಅವರು ಪುನಃ ನಮ್ಮ ಹುಡುಗರಿಗೆ ಫೋನ್ ಮಾಡ್ತಾರೆ, ಮೊನ್ನೆ ಬರೆದು ಕೊಟ್ಟಿದ್ರೆ ಈಗ ಪುನಃ ಬಂದು ಮನೆಯ ಅಂಗಳದಲ್ಲಿ ನಮ್ಮನ್ನು ಕೆಲಸಕ್ಕೂ ಹೋಗ್ಲಿಕ್ಕೆ ಬಿಡೋದಿಲ್ಲ, ಏನು ಮಾಡಲಿಕ್ಕೆ ಬಿಡೋದಿಲ್ಲ, ದುಡ್ಡು ಕಟ್ಟುವ ತನಕ ಕೆಲಸ ಮಾಡಲಿಕ್ಕೆ ಬಿಡೋದಿಲ್ಲ, ದುಡ್ಡು ಕಟ್ಟಲೇಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಿದ್ದಾರಂತೆ. ಹಾಗೆ ಮತ್ತೆ ಇವರು ಪುನಃ ನಿನ್ನೆ ಹೋದರು, ಮಾಹಿತಿ ಕೇಳಿಕೊಂಡು ಅವರ ಹತ್ರ ಒಂದು ವಿಡಿಯೋ ಮಾಡಿಕೊಂಡು ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ DCಗೆ ತಿಳಿಸುವಂಥ ನಿಟ್ಟಿನಲ್ಲಿ ಅವರು ವಿಡಿಯೋ ಮಾಡ್ಕೊಳ್ಳಿಕ್ಕೆ ಅಂತ ಹೋದರು. ಹೋಗಿ 2 ಗಂಟೆ ಕಾಲ ಅಲ್ಲಿ ಚರ್ಚೆ ನಡೀತದೆ. ಇವರು ಅವರಿಗೆ ಮಾಹಿತಿಯನ್ನು ಕೊಡ್ತಾರೆ, ಆ ಮನೆಯವರಿಗೆ ಯಾರು ಬಡ್ಡಿಗೆ ದುಡ್ಡು ತಗೊಂಡಿದ್ದಾರೆ ಅವರಿಗೆ ಮಾಹಿತಿಯನ್ನು ಕೊಡ್ತಾರೆ. ಮಾಹಿತಿಯನ್ನು ಕೊಟ್ಟು 2 ಗಂಟೆ ಕಾಲ ಆದಮೇಲೆ ಇವರು ಬರ್ತಾರೆ, ಅಲ್ಲಿಂದ ಹೊರಡ್ತಾರೆ. ಹೊರಟ ಮನೆಯಿಂದ 2 ಕಿಲೋಮೀಟರ್ ದೂರ ಬಂದ ತಕ್ಷಣ 150ರಿಂದ 200 ಜನ ಈ ಕಾರಿಗೆ ಬೈಕನ್ನು ತಂದು ಅಡ್ಡ ನಿಲ್ಲಿಸಿ ಅಡ್ಡ ಹಾಕಿ 4 ಮಂದಿಗೆ 150ರಿಂದ 200 ಮಂದಿ ಜನ ಸೇರಿ ಹೊಡಿತಾರೆ. ಸಲಗೆಯಿಂದ ಹೊಡಿತಾರೆ, ಕಬ್ಬಿಣದ ರಾಡಿನಿಂದ ಹೊಡಿತಾರೆ, ಇಟ್ಟಿಗೆ ತುಂಡುಗಳಲ್ಲಿ ಹೊಡಿತಾರೆ, ಮರದ ದಿಮಿಗಳಲ್ಲಿ ಹೊಡಿತಾರೆ. ಹೊಡೆದು ಹೊಡೆದು ಒಬ್ಬಂದು ಈಗ ಕಿವಿ ಕೇಳುವುದಿಲ್ಲ, ಇನ್ನೊಬ್ಬರಿಗೆ ನೆತ್ತಿಗೆಲ್ಲ ಹೊಡೆದಿದ್ದಾರೆ, ಏನು ಗ್ಯಾಸ್ ಪೈಪಲ್ಲಿ ಏನೋ ತಲೆಗೆಲ್ಲ ಹೊಡೆದಿದ್ದಾರೆ. ಈ ರೀತಿ ಮಾಡಿದ್ದಾರೆ. ಈ ರೀತಿ ನೀವು ನಿನ್ನೆ ಕಂಪ್ಲೇಂಟ್ ಕೊಟ್ಟು ಈಗ ಅವ್ರ ಮೇಲೆ FIR ಆಗಿದೆ. ಆದರೂ ಕೂಡ ಇಷ್ಟಾದರೂ ಕೂಡ ಇದನ್ನು ನಿಲ್ಲಿಸೋದು ಯಾರು? ನಿಲ್ಲಿಸೋದು ಯಾರು? ನಾವು 12 ವರ್ಷದಿಂದ ಏನು 12 ವರ್ಷ ಸೌಜನ್ಯ ಹೋರಾಟ ಮಾಡ್ಕೊಂಡು ಬಂದಿದ್ದೇವೆ. ಆವತ್ತು TV9 ಮೇಲೂ ಕೂಡ FIR ದಾಖಲು ಮಾಡಿದ್ದಾರೆ, ಹೇಗೆ ಪ್ರಸಾರ ಮಾಡಿದ್ದೀರಿ ಅಂತ ಹೇಳಿ. ನಮ್ಮ ಮೇಲೂ ರೆಹಮಾನ್ ಮೇಲೆ ಸಹ ಕೇಸಿದೆ, ಈಗಲೂ ಇದೆ ಆ ಕೇಸು, ನಮ್ಮ ಮೇಲೆ ಸಹ ಕೇಸಿದೆ, ಪ್ರಚಾರ ಮಾಡಬಾರ್ದು. ಹಾಗಾದರೆ ಇವರು ಅತ್ಯಾಚಾರ ಮಾಡಿ ಬಿಸಾಡುದು, ಬಡ್ಡಿ ದಂಧೆ ಮಾಡುವುದು, ಜನರನ್ನು ಕೊಲೆ ಮಾಡುವುದು, ರಾಜ ರಸ್ತೆಯಲ್ಲಿ ಬಿಸಾಡುದು, ಇದೆಲ್ಲ ಹಾಗಾದರೆ ಯಾರು ಹೇಳುವಾಗೆ ಇಲ್ಲ, ಮಾತಾಡುವಾಗೆ ಇಲ್ಲ. ಮಾನ ಮರ್ಯಾದೆ ಘನತೆ ಗೌರವ ಎಲ್ಲ ಇವರಿಗೆ ಮಾತ್ರ, ಜನಸಾಮಾನ್ಯರಿಗೆ ಏನಿಲ್ಲ. ಹಾಗಾದರೆ ನಾವೆಲ್ಲ ಸಾಯ್ಲಿಕ್ಕೆ ಇರುವವರು ಈ ಮಣ್ಣಲ್ಲಿ, ಈ ಸ್ವತಂತ್ರ ಭಾರತದಲ್ಲಿ, ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ನಾವೆಲ್ಲ ಸಾಯ್ಲಿಕ್ಕಿರುವುದು. ಹಾಗಾದರೆ ಕೇಳಬಾರ್ದಾ? ಅದನ್ನು ಕೇಳಲಿಕ್ಕೆ ಅಂತ ಹೇಳಿ ಇವತ್ತು ಬಂದಿದ್ದೇವೆ. ಇಲ್ಲಿ ಬಂದಾಗ ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಏನು ಅವನ ನಾಗರಾಜ್ ಅಂತ ಹೇಳಿ ಇಲ್ಲಿಯ ಅವರ ಯೋಜನಾಧಿಕಾರಿ ಒಂದಿಬ್ಬರು ಏನು ಅಮಾಯಕ ಹೆಣ್ಣು ಮಕ್ಕಳನ್ನು ಕರ್ಕೊಂಡು ಬಂದಿದ್ದಾನೆ ನಮ್ಮ ಮೇಲೆ ಕೌಂಟರ್ ಕೇಸು ಮಾಡಲಿಕ್ಕೆ. ಅದೇ ಆರೋಪಿ ಯಾರು ಆ ಫೋಟೋದಲ್ಲಿ ಇದ್ದಾನೆ ನಿನ್ನೆ ಹೊಡೆದವ ಮೊನ್ನೆ, ಅವನು ಕೂಡ ರಾಜಾರೋಷವಾಗಿ ನಾವು ಯಾವ ಆಸ್ಪತ್ರೆಯಲ್ಲಿ ಇಲ್ಲಿನ ಅಜ್ಜರಕಾಡು, ಉಡುಪಿ ಅಜ್ಜರಕಾಡು ಡಿಸ್ಟಿಕ್ ಆಸ್ಪತ್ರೆಯಲ್ಲಿದ್ದೇವೋ ಅಲ್ಲಿಗೆ ಒಂದೆರಡು ಮಹಿಳೆಯರನ್ನು ಕರ್ಕೊಂಡು ಬಂದು ನಮ್ಮ ಹೋರಾಟಗಾರರ ಮೇಲೆ ಸುಳ್ಳು ಕೇಸುಗಳನ್ನು ಕೊಟ್ಟು ಕೌಂಟರ್ ಕೇಸು ಮಾಡಿ ಕೇಸನ್ನು ಅಲ್ಲಿಗೆ ಮುಗಿಸ್ಲಿಕ್ಕೆ ಪ್ರಯತ್ನಕ್ಕೆ ಬಂದಿದ್ದಾನೆ. ಎಷ್ಟು ರಾಜಾರೋಷವಾಗಿ ಬರ್ತಾರೆ. ಹಾಗಾದ್ರೆ ಈ ದೇಶದಲ್ಲಿ ಕಾನೂನು ಎಲ್ಲಿದೆ?
ಯಾರು ಹೊಡೆದವರು ಯಾರು?
ಹೊಡೆದವರು ನೋಡಿ, ಅದರಲ್ಲಿ ಈಗ ಒಬ್ಬ ಸುನೀಲ್ ಅಂತ ಇದ್ದಾನೆ, A1.
ಅವರೆಲ್ಲ ಯಾವುದ್ರಲ್ಲಿ ಅಂದ್ರೆ
ಅದರ ಬಡ್ಡಿ ವ್ಯವಹಾರದಲ್ಲಿರುವವರು, ಏನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಎಲ್ಲ ಫಲಾನುಭವಿಗಳವರೆಲ್ಲ, ಸಾಲ ತಗೊಂಡವರು, ಸಾಲ ಕಟ್ಟದವರು ಎಲ್ಲ ಅವರೊಟ್ಟಿಗೆ ಸೇರಿಕೊಂಡು ಒಂದು ರೀತಿಯ ಗೂಂಡಾಗಿರಿ. ಇವತ್ತಿನ ತನಕ ನಾವು ಕಾದಿದ್ದೇವೆ ಗೂಂಡಾಗಿರಿ ಬೇಡ ಅಂತ ಹೇಳಿ. ಆದರೆ ಇನ್ನು ಮುಂದಕ್ಕೆ ನಾವು ಸಹಿಸಿಕೊಳ್ಳಲಿಕ್ಕಾಗ್ತದೆ. ಅದಕ್ಕೋಸ್ಕರ ಒಂದು ಸಲ ಈ ರಾಜ್ಯದ ನಾಯಕರುಗಳಿಗೆ, ರಾಜಕೀಯ ನಾಯಕರುಗಳಿಗೆ ಮತ್ತು ಅಧಿಕಾರಿ ವರ್ಗದವರಿಗೆ ಒಂದು ಕಂಪ್ಲೇಂಟಿನ ಮುಖಾಂತರ DCಗೆ ಕಂಪ್ಲೇಂಟ್ ಮಾಡಿದ್ದೇವೆ, ಇವತ್ತು SPಗೆ ಕಂಪ್ಲೇಂಟ್ ಮಾಡಿದ್ದೇವೆ. ತಕ್ಷಣ ತಡೆ ಹಿಡಿಬೇಕು, ಈ ಬಡ್ಡಿ ವ್ಯವಹಾರವನ್ನು ತಡೆ ಹಿಡಿಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟ, ಇವರೇನು ಹೊಡಿತಾರೆ ಅದೇ ರೀತಿ ನಾವು ಹೊಡಿಲಿಕ್ಕೆ ಶುರು ಮಾಡಿದರೆ ಆಗ್ತದಾ? ಆಗ್ತದಾ? ಖಂಡಿತ ಬಿಡುವುದಿಲ್ಲ ನಾವು. ಇವರು ಮಹಿಳೆಯರನ್ನು ಎದುರಾಕಿ ಆ ಗ್ರಾಮದ ಒಂದು 10 ಮಂದಿಯ ಗ್ರೂಪ್ ಮಾಡಿ ಅವರವರ ತಲೆ ಇಡಿಸಿ ದುಡ್ಡು ಮಾಡಿ ತಿನ್ನುವುದಕ್ಕಿಂತ ಈ ಮಣ್ಣಿನಲ್ಲಿ ಉಳಿದಕ್ಕಿಂತ ಸಾಯುವುದು ಲೇಸಲ್ಲ ಇವರು, ಪಾಪಿಗಳು ಇವರು. ಅದಕ್ಕೋಸ್ಕರ ಹೇಳುವಂಥದ್ದು ನಾವು ಇದನ್ನು ನಿಲ್ಲಿಸಬೇಕು. ಅದಕ್ಕೋಸ್ಕರ ಇವತ್ತಿನ ಹೋರಾಟ ಏನು ಮಾಡಿದ್ದೇವೆ ಅಂತ ಹೇಳಿದರೆ, ಇವತ್ತು ನಾವು ಕಂಪ್ಲೇಂಟ್ ಮಾಡಿದ್ದೇವೆ ಅವ್ರ ಮೇಲೆ, ಅದರ ಜೊತೆಯಲ್ಲಿ FIR ಆಗಿದೆ ಅವ್ರ ಮೇಲೆ, ಅವರನ್ನು ಬಂಧನ ಮಾಡಬೇಕು. ಮುಂದಿನ ದಿನಗಳಲ್ಲಿ ಯಾರ ಮನೆಗೂ ಕೂಡ ಬಡ್ಡಿ ವಸೂಲಿಗೆ ಹೋದರೆ ಆಗುವಂಥ ಅನಾಹುತಗಳಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಕಾರಣರಾಗ್ತಾರೆ.
ಮುಂದೆ ಯಾವ ರೀತಿಯಲ್ಲಿ ಹೋರಾಟ ಇರುತ್ತೆ?
ಈಗ ನಾವು ನೋಡಿ, ಅವರು ಹೊಡಿತಾರೆ ಅಂತ ಹೇಳಿದರೆ ನಾವು ಹೊಡೆಯುವುದಲ್ಲ, ನಾವು ಹೊಡೆಯುವುದಲ್ಲ. ಹೊಡೆಯುವುದಕ್ಕಿಂತ ಮೇಲೆ ಏನು ಮಾಡಲಿಕ್ಕೆ ಅದನ್ನು ನಾನು ಅದನ್ನು ಬಾಯಿ ಬಿಟ್ಟು ಹೇಳಲಿಕ್ಕಾಗ್ತದೆ. ಒಬ್ಬ ನೀರಿಗೆ ಬಿದ್ದವನಿಗೆ ಚಳಿ ಇಲ್ಲ, ಎಲ್ಲ ಬಿಟ್ಟವನಿಗೆ ಏನು ಮಾಡೋದು? ಇಲ್ಲಾಂದ್ರೆ ಕೊಲೆ ಮಾಡ್ತಾರೆ ಇವರು. ಈಗ ಉದಾಹರಣೆಗೆ ಮೊನ್ನೆ TV9ನಲ್ಲೆಲ್ಲ ನ್ಯೂಸ್ ಮಾಡಿದ ನ್ಯೂಸ್ ನೋಡ್ತಿರಲ್ಲ, ಆ ಡಿ ಗ್ಯಾಂಗ್, ದರ್ಶನ್ನ ಡಿ ಗ್ಯಾಂಗ್ ಏನು ಮಾಡಿದ, ಅದಕ್ಕಿಂತ ಪಾಪಿಗಳಿವರು. ದರ್ಶನ್ ಡಿ ಗ್ಯಾಂಗ್ ಈಗ ಒಂದು 10-40 ವರ್ಷದಿಂದ ಮಾಡ್ಕೊಂಡು ಬಂದದ್ದು. ಇವರು ಶತಮಾನದಿಂದ ಇದನ್ನೇ ಮಾಡ್ಕೊಂಡು ಬಂದದ್ದು. 1000 ಹೆಣ್ಣು ಮಕ್ಕಳ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ ಈ ಪಾಪಿಗಳು. ಅದಕ್ಕೋಸ್ಕರ ಹೇಳೋದು, ಇವರಿಗೆ ಇನ್ನು ಮುಂದಕ್ಕೆ ಪೆಟ್ಟು ಗಿಟ್ಟು ಗಲಾಟೆ ಅಲ್ಲ, ಅದಕ್ಕೆ ಏನು ಮಾಡ್ಬೇಕು ಅದನ್ನೇ ಮಾಡ್ತೇವೆ. ಅದಕ್ಕೂ ಸೈ ನಾವು. ಯಾಕಂದರೆ 12 ವರ್ಷ ಕಾದಿದ್ದೇವೆ, ಹಾವಿನ ದ್ವೇಷ 12 ವರ್ಷ. ಇನ್ನು ಮುಂದಕ್ಕೆ ನಾವು ಕಚ್ಚುದು, ವಿಷ ಉಗುಳ್ಬೇಕು ಅವ್ರ ಮೇಲೆ, ಇಲ್ಲಾಂದ್ರೆ ಸಾಧ್ಯ ಇಲ್ಲ. ಇಲ್ಲಾಂದರೆ ಈ ಸಂಬಂಧಪಟ್ಟ ಅಧಿಕಾರಿಗಳು, ಈ ರಾಜ್ಯ ಸರ್ಕಾರ ತಕ್ಷಣ ಎಚ್ಚೆತ್ತುಕೊಂಡು ಇದಕ್ಕೆಲ್ಲ ಕಡಿವಾಣ ಹಾಕ್ಬೇಕು, ಕಡಿವಾಣ ಹಾಕ್ಬೇಕು. ಈ ಪಾಪದ ಕೂಸನ್ನು ಸಾಕಬಾರ್ದು. ಸಾರ್ವಜನಿಕರ ದುಡ್ಡು ಇವತ್ತು 15,000 ರಿಂದ 20,000 ಕೋಟಿ ಬಡ್ಡಿಗೆ ಬಿಟ್ಟಿದ್ದಾರೆ. ದಿವಸಕ್ಕೆ ಎಷ್ಟೋ ಕೋಟಿ ಬಡ್ಡಿ ಬರ್ತದೆ ಅವರಿಗೆ. ಆ ದುಡ್ಡಿನ ಮದದಿಂದ ಜನಸಾಮಾನ್ಯರಿಗೆ ಹೊಡಿತಾರೆ, ಬಡಿತಾರೆ, ಕೇಸ್ ಮಾಡ್ತಾರೆ, ಬದುಕದಾಗೆ ಮಾಡ್ತಾರೆ. ಅದು ಆಗಬಾರ್ದು, ಅದು ನಿಲ್ಲಬೇಕು. ನಾವು ಇವತ್ತು ಏನು ಬಡ್ಡಿ ಕಟ್ಟಲಿಕ್ಕೆ ಆಗದೆ ಯಾರ್ಯಾರಿದ್ದಾರೆ ಜನಗಳು ಈ ರಾಜ್ಯದಲ್ಲಿ, ಎಲ್ಲರ ಪರವಾಗಿ ನಾವಿದ್ದೇವೆ. ಇನ್ನು ಮುಂದಕ್ಕೆ ಏನು ಸೌಜನ್ಯನ ಹೋರಾಟ 12 ವರ್ಷದಿಂದ ಮಾಡ್ತಾ ಇದ್ದಾವೆ, ಮುಂದಿನ ದಿನಗಳಲ್ಲಿ ಈ ಬಡ್ಡಿ ವ್ಯವಹಾರದಲ್ಲಿ ಕೂಡ ಆ ಕೇಸನ್ನು ಕೂಡ ನಮ್ಮ ಕೈಗೆ ತಗೊಂಡು ನಾವು ಹೋರಾಟವನ್ನು ಮಾಡ್ತೇವೆ. ಇಷ್ಟು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಎಷ್ಟು ಜನರ ಮೇಲೆ ಹಲ್ಲೆ ಮಾಡಿದ್ದಾನೆ ಅದರಲ್ಲಿ?
ನಾಲ್ಕು ಮಂದಿಯ ಮೇಲೆ ಹಲ್ಲೆ ಮಾಡಿ, ನಾಲ್ಕು ಮಂದಿಯ ಮೇಲೆ 150ರಿಂದ 200 ಮಂದಿ. ಪೌರುಷ, ಪೌರುಷ ನಾಚಿಕೆ ಆಗಬೇಕು ಆ ಎಲ್ಲೂರಿನ ಮಹಾ ಜನತೆಗೆ. ಮಾನ ಮರ್ಯಾದೆ ಇಲ್ಲ ಅಂತ ಜನಗಳವರು, ಮಾನ ಮರ್ಯಾದೆ ಇಲ್ಲದವರವರು, ಅವ್ರು ಈ ಮಣ್ಣಲ್ಲಿ ಹುಟ್ಟಿದವರು ಪಾಪಿಗಳು. 150ರಿಂದ 200 ಮಂದಿ ಸೇರಿ ನಾಲ್ಕು ಮಂದಿ ಜನರಿಗೆ ಹೊಡಿತಾರೆ ಅಂತ ಹೇಳಿದ್ರೆ ಇವರಿಗೆ ಪುರುಷತ್ವ ಇದೆ. ನಪುಂಸಕರು ಇವರು, ಷಂಡರು ಇವರು, ಷಂಡರು. ಆ ಫುಲ್ ಎಲ್ಲೂರು ಆ ಈಶ್ವರ ದೇವರ ಸಾನ್ನಿಧ್ಯದಲ್ಲಿ ನಿಂತ್ಕೊಂಡು ಹೊಡೆದಿದಾರಲ್ಲ ಇವರು, ಹಾಳಾಗಿ ಮಣ್ಣು ತಿಂದು ಹೋಗ್ತಾರೆ ಇವರು. ಆ ಅಣ್ಣಪ್ಪನ ಮಂಜುನಾಥನ ಶಾಪ, ಆ ಈಶ್ವರನ ಶಾಪ. ಸುಳ್ಳು ಹೇಳ್ತಾ ಇದ್ದಾರೆ. ಏನು ಮಾಡ್ತಾ ಇದ್ದಾರೆ ಇವತ್ತು? ಅಪಪ್ರಚಾರ ಮಾಡ್ತಾ ಇದ್ದಾರೆ. ಎಲ್ಲೂರಿನ ಜನಗಳಿಂದ ಶೇಟನೂ ಕಿತ್ಕೊಳ್ಳಿಕ್ಕೆ ಆಗ್ಲಿಲ್ಲ ಅಂತ ಹೇಳಿ ಹೊಡೆದದ್ದು ಅಂತ ಹೇಳಿ, ಅದಕ್ಕೆ ಹೊಡೆದದ್ದು ನಾವು ಅಂತ ಹೇಳಿ. ಇದೆಲ್ಲ ಮಾತಾ ಇದು. 200 ಜನ ಸೇರಿಕೊಂಡು ನಾಲ್ಕು ಮಂದಿಗೆ ಉತ್ತರ ಕೊಡೋದಂತೆ, ಇದೆಲ್ಲ ಸುಳ್ಳು, ಎಲ್ಲ ಬೇಡ. ಆ ಎಲ್ಲೂರಿನ ಆ ಮಹಾದೇವ ನೋಡ್ಕೊಳ್ಳಿ, ಯಾರು ತಪ್ಪು ಮಾಡಿದ್ರೆ ಅವರಿಗೆ ಶಿಕ್ಷೆ ಆಗಲೇಬೇಕು, ಆಗಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.